ಮೈಸೂರು ಜಿಲ್ಲಾ ಗ್ರಂಥಾಲಯದಲ್ಲಿ ನಿನ್ನೆ ಆಯೋಜಿಸಿದ್ದ ವಿಶ್ವ ಪುಸ್ತಕ ಹಾಗೂ ಕೃತಿಸ್ವಾಮ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಚಿತ್ರ ನಿರ್ದೇಶಕ ಹಾಗೂ ಗೀತ ರಚನೆಕಾರ ಕವಿರಾಜ್ ಉದ್ಘಾಟಿಸಿದರು. ಈ ವೇಳೆ ವಿವಿಧ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ಪುಸ್ತಕಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದುಕೊಂಡರು. ದೂರದರ್ಶನದೊಂದಿಗೆ ಕವಿರಾಜ್, ಪುಸ್ತಕಗಳು ಅತ್ಯುತ್ತಮ ಗೆಳೆಯ ಮತ್ತು ಮಾರ್ಗದರ್ಶಕರಿದ್ದಂತೆ. ಪುಸ್ತಕಗಳನ್ನು ಓದುವುದರಿಂದ ಮಾನಸಿಕ ಆರೋಗ್ಯ ವೃದ್ಧಿಗೂ ಸಹಕಾರಿಯಾಗುತ್ತದೆ. ಕೃತಿ ಸ್ವಾಮ್ಯದ ಬಗ್ಗೆ ಎಲ್ಲ ಬರಹಗಾರರಿಗೂ ಅರಿವು ಅಗತ್ಯ. ಕೃತಿ ಸ್ವಾಮ್ಯದಿಂದ ಹಲವರು ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಮಾತ್ರ ಸಾಧ್ಯ. ಇವತ್ತು ಅಂತಹ ಪುಸ್ತಕಗಳ ಒಂದು ದಿನಾಚರಣೆಯನ್ನು ವಿಶ್ವ ಪುಸ್ತಕ ಹಾಗೂ ಕೃತಿ ಸ್ವಾಮ್ಯ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಓದುವಂಥ ಅಭ್ಯಾಸ, ಪುಸ್ತಕ ಓದುವ.
ನಿವೃತ್ತ ಹಿರಿಯ ಅಧಿಕಾರಿ ರಮೇಶ್ ನೇಸ್, ಪುಸ್ತಕಗಳನ್ನು ಓದುವುದನ್ನು ಪ್ರತಿಯೊಬ್ಬರೂ ಅಭ್ಯಾಸ ಮಾಡಿಕೊಳ್ಳುವಂತೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಯುನೆಸ್ಕೋ 1995ರಿಂದ ಪುಸ್ತಕ ದಿನ ಆಚರಿಸುತ್ತಿದೆ ಎಂದು ಹೇಳಿದರು.
Read your way, read your way ಅಂತ ಹೇಳಿದ್ರೆ ತಮಗೆ ಹೇಗೆ ಬೇಕು ಹಾಗೆ ಓದಿ, ಖುಷಿ ಬರೋ ಹಾಗೆ ಓದಿ. ನೀವು ಇಂತಹದೇ ಓದಿ ಅಂತಹದೇ ಓದಿ ಅಂತೇನೂ ಇಲ್ಲ, ಖುಷಿ ಬರೋ ರೀತಿಯಲ್ಲಿ ಓದಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ತಮಗೆಲ್ಲ ಕೋರ್ಕೊಳ್ಳೋದೇನಂತ ಹೇಳಿದ್ರೆ, ಹೆಚ್ಚೆಚ್ಚು ಪುಸ್ತಕಗಳನ್ನು ಓದುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ಒಳ್ಳೆಯದಾಗಲಿ ಅನ್ನೋ ಸಂದೇಶವನ್ನು ಕೊಡ್ತಾ ಇದ್ದೇನೆ.